ಈ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಅತ್ಯುತ್ತಮವಾದಂತಹ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ನಿಮಗೆಲ್ಲ ಧನ್ಯವಾದಗಳು. ಸೊ ಹಾಗೆಯೇ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಕೆಲವು ಮನೆ ವೈದ್ಯ ಮಾಡಿಕೊಂಡ್ರೂ ಕೂಡ ಕೆಲವರು ಗುಣ ಆಗಿಲ್ಲ ಅಂಥೇಳಿ ನಮಗೆ ಪತ್ರದ ಮುಖೇನ ಮತ್ತು ನಮಗೆ ಫೋನ್ ಮಾಡಿಲ್ಲ ತಿಳಿಸ್ತಾ ಇದ್ದಾರೆ. ಸೊ ಏನಾಗ್ತದೆ ಅಂತಂದರೆ ಕೆಲವರು ತಮ್ಮ ಒಂದು ದಿನಚರಿನ ಸರಿ ಮಾಡ್ಕೊಂಡಿರಲ್ಲ. ಸೊ ನಾವು ಸುಮಾರು ಹೇಳಿರ್ತೇವೆ, ಸೊ ಬೆಳಿಗ್ಗೆ ಬೇಗ ಏಳಬೇಕು, ರಾತ್ರಿ ಬೇಗ ಊಟ ಮಾಡಬೇಕು, ಮಧ್ಯಾಹ್ನ ಯಾವ ರೀತಿ ಊಟ ಇರಬೇಕು, ಮತ್ತು ತರಕಾರಿ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನಬೇಕು ಅಂತ ಹೇಳಿರ್ತೇವೆ, ಮತ್ತು ನೀರನ್ನ ಮುಕ್ಕಳಿಸಿ ಮುಕ್ಕಳಿಸಿ ಕುಡಿಬೇಕು, ಮತ್ತು ಊಟದ ಜೊತೆಗೆ ನೀರು ಕುಡಿಬಾರ್ದು. ಸುಮಾರು ಈ ಥರದ್ದು ನಾವು ನಿಯಮಗಳನ್ನು ಹೇಳ್ಕೊಟ್ಟಿರ್ತೇವೆ. ಸೊ ayurveda ಅಂತಂದರೆ ಏನು ಅಂದ್ಕೊಂಡಿದ್ದಾರೆ ಸ ಬಹುಶಃ ಎಲ್ಲರೂ ಅಂತಂದರೆ ಇದು ಔಷಧಿ ತಗೊಳ್ಳೋದು ಮಾತ್ರ ನಮಗೆ ಪರಿಹಾರ ನೀಡುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಅದಲ್ಲ, ayurveda ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಏನು ನಾವು ಜೀವನವನ್ನು ಪಾಲನೆ ಮಾಡ್ತೀವಲ್ವ, ಸೊ ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋವರೆಗೆ ಅದು ayurveda. ಸೊ ayurveda ನಮ್ಗೆ ಏನು ಮಾಡುತ್ತೆ ಅಂತಂದರೆ ಕಾಯಿಲೆ ಬರೋಕ್ಕಿಂತ ಮುಂಚೆ ಹೇಗೆ ಜೀವನ ಮಾಡಬೇಕು ಅನ್ನೋದು ಹೇಳ್ಕೊಡುತ್ತೆ. ಸೊ ಕಾಯಿಲೆ ಬಂದಾಗ ಕೆಲವು ಮನೆ ಮದ್ದುಗಳು ಮತ್ತು ಹಿತ್ತಲಿನ ಮದ್ದುಗಳ ಮುಖಾಂತರ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಔಷಧಿ ಇರ್ತದೆ. ಮತ್ತು ಕೆಲವು ಗಂಭೀರ ಕಾಯಿಲೆಗಳಿಗೆ ನಿಮಗೆ ಪ್ರಕೃತಿಯಲ್ಲಿ ಸೊ ಏನಾಗಿದೆ ಅಂದರೆ ನಮಗೆ ಗಿಡಮೂಲಿಕೆಗಳು, ಬೇರು, ತೊಗಟೆ, ಚಕ್ಕೆ, ಹೂವು ಈ ಥರದ್ದೆಲ್ಲ ನಾವು ಬಳಸ್ಕೊತೇವೆ. ಸೊ ತುಂಬ ಚೆನ್ನಾಗಿದೆ ನಮ್ಮ ಆರೋಗ್ಯ ಅಂತಂದರೆ ಚೆನ್ನಾಗಿರೋ ಆರೋಗ್ಯನ ಎಣ್ಣೆ ಸ್ನಾನ ಆಗಿರ್ಬೋದು ಅಥವಾ ಯೋಗ ಆಗಿರ್ಬೋದು, ಈ ಥರದ್ದು ಕೆಲವು ಪದ್ಧತಿಗಳನ್ನು ರೂಢಿಸ್ಕೊಂಡು ನಾವು ಚೆನ್ನಾಗಿರೋ ಆರೋಗ್ಯನ ಇನ್ನೂ ಉತ್ತಮ ಮಟ್ಟವನ್ನು ತೆಗೆದುಕೊಂಡು ಹೋಗೋಕ್ಕೆ ಸೊ ಪ್ರಮೋಟಿವ್ ಎಜುಕೇಷನನ್ನು ಮಾಡುತ್ತೆ ayurveda. ಸೊ ನಾವು ನಿತ್ಯ ಕೆಲವು ನಿಯಮಗಳನ್ನು ಪಾಲಿಸನೆ ಪಾಲನೆ ಮಾಡ್ದೇನೆ ನಾವು ಔಷಧಿಗಳ ಮುಖಾಂತರನೇ ಎಲ್ಲನೂ ಗುಣಪಡಿಸ್ಕೊಳ್ಳೋದಾಗಿದ್ದರೆ ನಮಗೆ ಇಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗಿರ್ಬೋದು ಅಥವಾ ನಮಗೆ ಇಷ್ಟು ವೈದ್ಯಕೀಯ ಚಿಕಿತ್ಸಾ ಪದ್ಧತಿಗಳಾಗಿರೋ ಬೇಕಾಗಿರಲಿಲ್ಲ. ಸೊ ಅದಕ್ಕಾಗಿ ಸ್ನೇಹಿತರೆ, ಮೊದಲು ನಾವು ಏನು ಮಾಡಬೇಕು ಅಂದರೆ ನಮ್ಮ ಪೂರ್ವಜರು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಹೇಗೆ ಜೀವನ ಮಾಡ್ತಾಯಿದ್ರು, ಸೊ ಎಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾಯಿದ್ರು, ಸೊ ಆ ರೀತಿ ಫಿಸಿಕಲ್ ಆ್ಯಕ್ಟಿವಿಟಿಗಳು ಯೋಗ ಆಗಿರ್ಬೋದು ಅಥವಾ ನಿಮ್ಮ ದೈನಂದಿನ ಕೆಲಸದಲ್ಲಾಗಿರ್ಬೋದು. ಸೊ ಸಣ್ಣ ಪುಟ್ಟ ಕೆಲಸಗಳಿಗೆ ನಾವೇನು ಮಾಡ್ತೀವಿ ಅಂತಂದರೆ ಈ ವೆಹಿಕಲ್ಗಳನ್ನ ಅವಲಂಬಿಸ್ತೇವೆ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಅಂದರೂ ಕೂಡ ನಾವೇನು ಮಾಡ್ತೇವೆ, ವೆಹಿಕಲ್ ತೊಗೊಂಡು ಹೋಗ್ತೇವೆ. ನಮಗೇನು ಶಾರೀರಿಕ ವ್ಯಾಯಾಮನೇ ಇರೋದಿಲ್ಲ. ಸೊ ಇಂಥ ಒಂದು ಜಡತ್ವ ಜೀವನದಿಂದ ನೀವು ಚಲನಶೀಲರಾಗಿ ಆವಾಗ ಏನಾಗ್ತದೆ, ನಮಗೆ ಆರೋಗ್ಯ ಇಂಪ್ರೂವ್ ಆಗ್ತಾ ಹೋಗ್ತದೆ. ಈ ಕಾಲಿಗೆ, ಕೈಗೆ, ಕಣ್ಣಿಗೆ, ಮೆದುಳಿಗೆ ಇವೆಲ್ಲ ಎಷ್ಟು ನಾವು ಕೆಲಸ ಕೊಡ್ತೀವಲ್ಲ ಅಷ್ಟೆಲ್ಲ ಸ್ಟ್ರಾಂಗ್ ಆಗ್ತವೆ. ಸೊ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ ಪ್ರಕೃತಿ ಜೊತೆಗೆ ಜೀವನ ಮಾಡಬೇಕು. ಸೊ ಏನಾಗಿದೆ ಅಂತಂದರೆ ಇವತ್ತು ನಾವು ಪ್ರಕೃತಿ ಜೊತೆಗೆ ಹೋಗೋದೇ ಇಲ್ಲ. ಸೊ ನಾವು ಹಳೆ ಕಾಲದಲ್ಲೆಲ್ಲ ಏನು ಮಾಡ್ತಿದ್ವಿ ಅಂತಂದರೆ ಸುಮಾರು ನಾವು ಹೊಲ ಗದ್ದೆಗಳ ಕಡೆಗೆ, ಕೆರೆಗಳ ಕಡೆಗೆ ಮತ್ತು ಬೆಟ್ಟ ಗುಡ್ಡಗಳನ್ನೆಲ್ಲ ನಾವು ಕಣ್ಣಲ್ಲೇ ನೋಡ್ತಾ ಇದ್ವಿ. ಅಲ್ಲಿರ್ತಕ್ಕಂಥ ಹೂವುಗಳನ್ನಾಗಿರ್ಬೋದು, ತರುಲತೆಗಳನ್ನಾಗಿರ್ಬೋದು, ಎಲೆಗಳ ಬಣ್ಣಗಳು, ಸುಮಾರು ಎಲ್ಲ ಮಣ್ಣಿನ ಬಣ್ಣ ಆಗಿರ್ಬೋದು, ಎಲ್ಲ ಬಣ್ಣಗಳನ್ನು ನೋಡ್ತಾ ಇದ್ವಿ. ಸೊ ನಮ್ಗೆ ಏನಾಗ್ತಾ ಇತ್ತು ಅಂದರೆ ಅವಾಗ ಪ್ರಕೃತಿ ದತ್ತವಾಗಿ ನಾವು ಇದನ್ನೆಲ್ಲ ನೋಡ್ತಾ ಇದ್ವಿ. ಸೊ ಇವತ್ತೇನಾಗಿದೆ ಅಂತಂದರೆ ಈ ಕಲರ್ ಥೆರಪಿ ಅಂತಲೇ ಬಂದು ಹೋಗ್ಬಿಟ್ಟಿದೆ.
ಅರ್ಥ ಮಾಡ್ಕೊಳ್ಳಿ ಪದ ಹೇಗಿದೆ ಅಂತಂದರೆ, ಕಲರ್ನ ಕೆಲವು ಕಲರ್ ಕೋಡ್ಗಳನ್ನು ಇದು ಮಾಡಿ ನಮಗೆ ಕೆಲವು ಕಾಯಿಲೆಗಳನ್ನು ಗುರುತಿಸುವಂಥ ವಾಸಿ ಮಾಡ್ತಕ್ಕಂಥ ಒಂದು ಪದ್ಧತಿ ಬಂದಿದೆ. ಸೊ ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಸ್ಥಿತಿವಂತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಮನೆಯಲ್ಲೇ ಒಂದು ವಾಕಿಗೆ ವಾಕ್ ಮಾಡೋಕ್ಕೆ ಒಂದು ಮಷಿನ್ ತಂದ್ಬಿಟ್ಟು ಹಾಕೊಂಡು ವಾಕ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಜನಗಳ ಜೊತೆ ಬೆರೀತಾ ಇಲ್ಲ, ಪ್ರಕೃತಿ ಜೊತೆ ಬೆರೀತಾ ಇಲ್ಲ. ಸೊ ಇವೆಲ್ಲ ನಾವು ಪ್ರಕೃತಿದತ್ತವಾಗಿ ಜೀವನ ಮಾಡ್ದೇನೆ ನಮಗೆ ಗುಣ ಆಗಬೇಕು ಅಂತಂದರೆ ತುಂಬ ಕಷ್ಟ. ಸೊ ಗೊತ್ತಲ್ವ ನಿಮಗೆಲ್ಲ, ಇವತ್ತು ನೋಡಿ ನಮ್ಮ ಹಿಂದಿನ ಪೂರ್ವಜರು ಸೊ ಮಣ್ಣಿನ ಜೊತೆ ನಾವು ಕೆಲಸ ಮಾಡ್ತಾ ಇದ್ದಿದ್ದು, ಕೃಷಿ ಪ್ರಧಾನ ದೇಶ ನಮ್ಮದು. ಸೊ ಅವಾಗ ಏನಾಗಿತ್ತು ಅಂತಂದರೆ, ನಾವು ಪ್ರತಿದಿನ ಹೊಲಗದ್ದೆಗಳಲ್ಲಿ ಬರಿಗಾಲಲ್ಲಿ ತಿರುಗಾಡ್ತಾ ಇದ್ವಿ, ಕೆಸರುಗಳಲ್ಲಿ ತಿರುಗಾಡ್ತಾ ಇದ್ವಿ, ಹೊಲಗಳಿಗೆ ಹೋದಾಗ ನಮ್ಗೆ ಮಣ್ಣು ಮೆತ್ಕೊಳ್ಳೋದು. ಸೊ ಇದೆಲ್ಲ ಪ್ರಕೃತಿ ದತ್ತವಾಗಿ ನಮ್ಮದು ಏನಾಗೋದು, ಮೆಡಿಷನ್ ಆಗಿ ವರ್ಕ್ ಮಾಡೋದು. ಸೊ ಇವತ್ತೇನಾಗಿದೆ, ನಾವೆಲ್ಲ ಸ್ವಚ್ಛ ಸ್ವಚ್ಛ ಅನ್ನೋ ಹೆಸರಲ್ಲಿ ನಾವು ಇಡೀ ಒಂಚೂರು ಮಣ್ಣು ತಾಕಿದ್ರೆ ಕೂಡ ಏನೋ ಕೆಟ್ಟದ್ದನ್ನೋ ರೀತಿ ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಇವತ್ತು ಏನಾಗಿದೆ ಅಂದರೆ, ಮಣ್ಣನ್ನು ಇಡೀ ಮೈಗೆ ಮೆತ್ತಿ ಮಡ್ ಥೆರಪಿ ಅಂತ ಒಂದು ಚಿಕಿತ್ಸಾ ಪದ್ಧತಿನೇ ಬಂದ್ಬಿಟ್ಟಿದೆ ನೋಡಿ. ಕಲರ್ ಥೆರಪಿ, ನಾವು ಕಲರ್ಗಳನ್ನು ನೋಡಲ್ಲ, ಕಲರ್ ಥೆರಪಿ, ಮಣ್ಣನ್ನು ಸ್ಪರ್ಶ ಇಲ್ಲ ನಮಗೆ, ಮಡ್ಡನ್ನು ಅಂದರೆ ಮಣ್ಣನ್ನು ನಮ್ಗೆ ಇಡೀ ಶರೀರಕ್ಕೆ ಮೆತ್ತಿ ಬಿಸಿಲು ನಿಲ್ಲಿಸಿ ಅದೊಂದು ಚಿಕಿತ್ಸೆ ಅಂತ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ನಾವು ಮಣ್ಣಿನ ಜೊತೆಗೆ ಹೋಗಬೇಕು, ಮಣ್ಣಿನ ಜೊತೆಗೆ ಬೆರಿಬೇಕು, ಪ್ರಕೃತಿ ಜೊತೆ ಬೆರಿಬೇಕು ಅನ್ನೋದಕ್ಕೂ ಹೇಳ್ಕೊಡೋಕ್ಕೂ ಕೂಡ ಒಬ್ಬರು ಡಾಕ್ಟ್ರ್ ಬೇಕಾಗ್ಬಿಟ್ಟಿದ್ದಾರೆ ಇವತ್ತು. ಸೊ ಹೀಗಾಗಿ ಸ್ನೇಹಿತರೆ, ನೀವು ಪ್ರಕೃತಿ ಜೊತೆಗೆ ಏನು ಇವತ್ತು ನಾವು ಬೆರಿಬೇಕಂತ ಹೇಳ್ತಾ ಇದೀವಲ್ಲ, ಆ ರೀತಿ ಬೆರೆತು ನಿಮ್ಮ ನಿಯಮಗಳನ್ನು, ಆರೋಗ್ಯ ಆರೋಗ್ಯದ ನಿಯಮಗಳನ್ನು ಪಾಲನೆ ಮಾಡಿಕೊಂಡು, ಮನೆ ಮದ್ದನ್ನು ಅಷ್ಟೇನೆ ಸಮಯಕ್ಕೆ ಸರಿಯಾಗಿ ತಗೊಂಡು ಶಾರೀರಿಕ ವ್ಯಾಯಾಮ ಮಾಡ್ಕೊಂಡು ಮಾಡಿಕೊಂಡ್ರೆ ಖಂಡಿತವಾಗಲೂ ಪರಿಹಾರ ತುಂಬ ಉತ್ತಮ ಮಟ್ಟದಲ್ಲಿದೆ. ಸಾಕಷ್ಟು ಜನ ನಮಗೆ ಪರಿಹಾರ ಕಂಡುಕೊಂಡಿರೋರು ಕೂಡ ಕರೆ ಮಾಡಿದ್ದಾರೆ. ಸೊ ಕೆಲವ್ರಿಗೆ ಆಗಿಲ್ಲ ಅಂತಲೂ ಹೇಳ್ತಾ ಇರ್ತಾರಲ್ವ, ಆಗದೇ ಇರೋರು ಮೇ ಬಿ ಸೊ ಇಂಥ ಒಂದು ತಪ್ಪು ಪದ್ಧತಿಗಳನ್ನು ಫಾಲೋ ಮಾಡಿರ್ತಾರೆ ಅಂತ ನಮ್ಮ ಭಾವನೆ. ಸೊ ಹೀಗಾಗಿ ಪ್ರಕೃತಿ ಜೊತೆ ಜೀವನ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಯಾವ್ಯಾವ ಪತ್ರಗಳಿಗೆ ಏನೇನು ಆರೋಗ್ಯ ಸಮಸ್ಯೆಗಳನ್ನು ಹೊತ್ಕೊಂಡು ಬಂದಿದ್ದೇವೆ ಅನ್ನೋದನ್ನ ನೋಡೋಣ ಸ್ನೇಹಿತರೆ. ಬನ್ನಿ ಮೊದಲನೇ ಪತ್ರವನ್ನು ನೋಡೋಣ. ಸ್ನೇಹಿತರೆ, ಇದು ಮೊದಲನೇ ಪತ್ರ ಬಂದ್ಬಿಟ್ಟು ನಮಗೆ ಚಿಕ್ಕಮಗಳೂರಿನಿಂದ ಬಂದಿದೆ. ಸೊ ನಮಸ್ತೆ ನೀಲ್ಕಂಠ್ ಸರ್ ಮತ್ತು ayushtv ಅವರಿಗೆ ಧನ್ಯವಾದಗಳು. ನನ್ನ ಹೆಸರು ಲಾವಣ್ಯ ಅಂತ, ವಯಸ್ಸು ಸುಮಾರು ಇಪ್ಪತ್ತು ವರ್ಷ. ನಾನು ಬಿ ಕಾಮ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದೇನೆ. ನಾನು ನಿತ್ಯ ರಾತ್ರಿ ಹನ್ನೆರಡರಿಂದ ಒಂದು ಗಂಟೆವರೆಗೆ ಓದ್ತೇನೆ. ಆದರೆ ನನಗೆ ಓದಿದ್ದು ನೆನಪು ಇರುವುದಿಲ್ಲ. ಬೆಳಿಗ್ಗೆ ಎದ್ದಾಗ ನನಗೆ ದಿಕ್ಕೇ ತೋಚದಂತೆ ಆಗಿದೆ ಮತ್ತು ಯಾವಾಗಲೂ ತಲೆನೋವು, ಕಣ್ಣುರಿ, ತಲೆಬಿಸಿ, ಮೈ ಬಿಸಿ ಇರುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿದೆ ಈ ನಡುವೆ. ಹುಳಿತೇಗು ಮತ್ತು ಕೋಪನೂ ಕೂಡ ಜಾಸ್ತಿ ಬೇಗ ಬರ್ತಾ ಇದೆ. ನನಗೆ ದಿಕ್ಕೇ ತೋಚದಂತಾಗಿದೆ. ನಾನು ನಿಮ್ಮ ಕಾರ್ಯಕ್ರಮ ನೋಡುತ್ತಿರುತ್ತೇನೆ. ನನಗೆ ಪರಿಹಾರ ಸಿಗಬಹುದು ಎಂದು ಪತ್ರ ಬರೆಯುತ್ತಿದ್ದೇನೆ. ದಯವಿಟ್ಟು ಪರಿಹಾರ ತಿಳಿಸಿ. ಎಕ್ಸಾಮ್ ಹತ್ತಿರ ಬರುತ್ತಿದೆ, ನನಗೆ ಚಿಂತೆಯಾಗಿದೆ ಮತ್ತು ನನಗೆ ಇತ್ತಿತ್ತಲಾಗಿ ಮುಟ್ಟು ಕೂಡ ಸರಿಯಾಗಿ ಆಗುತ್ತಿಲ್ಲ ಮತ್ತು ನೆನಪಿನ ಶಕ್ತಿ ಕೂಡ ತುಂಬ ಕ್ಷೀಣಿಸಿದೆ. ನಾನು ಚಿಕ್ಕವಳಿದ್ದಾಗ ತುಂಬ ಉತ್ತಮವಾದಂಥ ನೆನಪಿನ ಶಕ್ತಿಯನ್ನು ಹೊಂದಿದ್ದೆ. ಸೊ ಆದರೆ ಈಗ ನನಗೆ ಸುಮಾರು ಎರಡು ವರ್ಷದಿಂದ ನೆನಪಿನ ಶಕ್ತಿ ಕಡಿಮೆಯಾಗಿದೆ. ದಯವಿಟ್ಟು ನನಗೆ ಪರಿಹಾರ ತಿಳಿಸಿಕೊಡಿ ಎಂದು ಕೇಳಿಕೊಳ್ಳುತ್ತೇನೆ. ಇಂತಿ ಲಾವಣ್ಯ, ಚಿಕ್ಕಮಗಳೂರು.
ಸ್ನೇಹಿತರೆ, ಏನಾಗಿದೆ ಅಂತಂದರೆ ಇವರು ಲಾವಣ್ಯ ಅವರಿಗೆ ಸುಮಾರು ಇಪ್ಪತ್ತು ವರ್ಷ ಬಿ ಕಾಮ್ ಫೈನಲ್ ಇಯರು, ಚಿಕ್ಕಮಂಗ್ಳೂರವರು. ಸೊ ಇವರಿಗೆ ನೆನಪಿನ ಶಕ್ತಿ ತುಂಬ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಇವರು ರಾತ್ರಿ ಹನ್ನೆರಡರಿಂದ ಒಂದು ಗಂಟೆವರೆಗೆ ಪ್ರತಿದಿನ ಓದಿದ್ರು ಕೂಡ ಬೆಳಗ್ಗೆ ಎದ್ದಾಗ ನೆನಪಿರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವರಿಗೆ ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಇಪ್ಪತ್ತನೇ ವರ್ಷದಲ್ಲಿ ಸುಮಾರು ಇವರು ಎಕ್ಸಾಮ್ ಹತ್ರ ಹತ್ರ ಬರ್ತಾ ಇರೋದ್ರಿಂದ ಇವರಿಗೆ ಏನೋ ಒಂಥರ ತುಂಬ ಅವರು ಡಿಪ್ರೆಷನ್ಗೆ ಹೋದವ್ರ ಥರ ಕಾಣಿಸ್ತಾ ಇದ್ದಾರೆ. ಸೊ ಇವ್ರಿಗೆ ತಲೆನೋವು ಬರ್ತಾ ಇರುತ್ತೆ ಅಂತೆ ಅವಾಗ ಅವಾಗ, ಕಣ್ಣುರಿ ಮತ್ತು ತಲೆ ಬಿಸಿ ಮತ್ತು ಮೈ ಬಿಸಿ ಇರುತ್ತದೆ, ಮತ್ತು ಗ್ಯಾಸ್ಟ್ರಿಕ್ ಉಳಿತೆಗೆಲ್ಲ ಇದೆ ಅಂತ ಪತ್ರ ಬರೆದಿದ್ದಾರೆ. ಬಂಧುಗಳೇ, ಇವ್ರದ್ದು ಹೇಗಿದೆ ಅಂತಂದರೆ, ಸೊ ಇವ್ರು ಲಾವಣ್ಯವರು ಸುಮಾರು ರಾತ್ರಿ ಹನ್ನೆರಡರಿಂದ ಒಂದು ಗಂಟೆವರೆಗೂ ಓದ್ತಾ ಇದ್ದಾರೆ. ಸೊ ಈ ಹನ್ನೆರಡರಿಂದ ಒಂದು ಗಂಟೆವರೆಗೆ ಏನು ಓದ್ತಾ ಇದ್ದಾರೆ ಇವರು ಅಂದರೆ, ಸುಮಾರು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಊಟಕ್ಕೆ ಊಟ ಆದಮೇಲೆ ಓದಕ್ಕೆ ಕೂತ್ಕೊಂಡ್ರೆ ಒಂದು ಗಂಟೆವರೆಗೆ ಓದಿದ್ರೆ ಏನಾಗುತ್ತೆ ಅಂದರೆ, ಸಹಜವಾಗಿ ನಮ್ಮ ಶರೀರದಲ್ಲಿ ಏನಾಗ್ತದೆ, ನಾನು ಸುಮಾರು ಆ ಸಂಚಿಕೆಗಳಲ್ಲಿ ತಿಳಿಸಿದ ಹಾಗೆ ಈ ದಿನದಲ್ಲಿ ಮತ್ತು ವಯಸ್ಸಿನಲ್ಲಿ ಏನಾಗ್ತದೆ, ಪಿತ್ತ ವಾತ ಕಫ ಇವೆಲ್ಲ ನಮಗೇನಾಗ್ತದೆ ವ್ಯತ್ಯಾಸ ಆಗ್ತಾ ಹೋಗ್ತಾ ಇರ್ತದೆ. ಅಂದರೆ ಕೆಲವು ಬೆಳಿಗ್ಗೆ ಕಫ ಇರ್ತದೆ, ಮಧ್ಯಾಹ್ನ ಪಿತ್ತ ಇರುತ್ತೆ, ರಾತ್ರಿ ವಾತ ಇರುತ್ತೆ. ಸೊ ಈ ರೀತಿಯಾದಂತಹ ಒಂದು ಜೀವನ ಶೈಲಿ ಏನಿದೆ ಅಲ್ವ, ರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ಇದೆ ಅಲ್ವಾ. ಸೊ ಸಂಜೆ ರಾತ್ರಿ ಒಂದು ಸುಮಾರು ಹತ್ತು ಗಂಟೆಯಿಂದ ಮ ಬೆಳಗಿನ ಜಾವ ಒಂದು ಎರಡು ಗಂಟೆವರೆಗೆ ಏನಿರುತ್ತೆ, ನಮಗೆ ಪ್ರಕೃತಿಯಲ್ಲಿ ಪಿತ್ತದ ಪ್ರಭಾವ ಜಾಸ್ತಿ ಇರುತ್ತೆ. ಸೊ ಅಂಥ ಸಮಯದಲ್ಲಿ ಇವರು ಎಚ್ಚರವಾಗಿದ್ದು, ಸೊ ಇವರು ಹನ್ನೆರಡರಿಂದ ಒಂದು ಗಂಟೆವರೆಗೆ ಓದ್ತಾರಂತಂದರೆ ಸ್ವಲ್ಪ ಏನೋ ಅವಾಗ ಕಾಫಿ ಟೀನೋ ಅಥವಾ ಸ್ವಲ್ಪ ಏನಾದ್ರು ಕುರ್ಕುರು ತಿಂಡಿನೋ ಏನೋ ತಿಂತಾ ಇರ್ತಾರೆ ಯೂಶ್ವಲಾಗಿ. ಸೊ ಅವಾಗ ಏನಾಗ್ತದೆ ಅಂತಂದರೆ, ನಮಗೆಲ್ಲ ಆಡು ಭಾಷೆಯಲ್ಲಿದೆ ನೋಡಿ, ರಾತ್ರಿ ಹನ್ನೆರಡು ಗಂಟೆ ಟೈಮಲ್ಲಿ ಅಥವಾ ಹನ್ನೊಂದು ಗಂಟೆ ಟೈಮಲ್ಲಿ ನಾವೇನಾದ್ರು ಸ್ವಲ್ಪ ತಿಂದರೆ ಏನಂತಾರೆ, ದೆವ್ವ ತಿರುಗಾಡುವಂಥ ಸಮಯದಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಆಡು ಭಾಷೆಯಲ್ಲಿ ಇದೆ ನಮ್ಮ ಹಳ್ಳಿಗಳ ಕಡೆ. ಸೊ ಏನಂದರೆ ಇವ್ರದ್ದು ರಾತ್ರಿ ಒಂದು ಹತ್ತರಿಂದ ಎರಡು ಗಂಟೆವರೆಗೆ ಯಾರೂ ಕೂಡ ಪ್ರಕೃತಿಯಲ್ಲಿ ಎಚ್ಚರವಾಗಿರಬಾರ್ದು. ಸೊ ಅದು ಪಿಕ್ಕ ಪಿತ್ತವನ್ನು ಬ್ಯಾಲೆನ್ಸ್ ಮಾಡುವಂಥ ಸಮಯ ಅದು. ಸೊ ನಾನು ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ನಾನು ಒಂದು ಬಯೋಲಾಜಿಕಲ್ ಕ್ಲಾಕ್ ಬಗ್ಗೆ ಹೇಳಿದ್ದೇನೆ, ಮತ್ತು ಈ ವಾತ ಪಿತ್ತ ಕಫ ಯಾವಾಗ ವೇರಿಯೇಷನ್ಸ್ ಆಗಿರ್ತದೆ ಅಂತ ಹೇಳಿದ್ದೇನೆ. ಸೊ ಆ ಎಪಿಸೋಡ್ ಇವ್ರು ನೋಡಿಲ್ಲ ಅನಿಸುತ್ತೆ. ಸೊ ದಯವಿಟ್ಟು ನೀವು ರಾತ್ರಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಮಲಗಬೇಕು. ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಮಲಗೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದರೆ, ಸುಮಾರು ಒಂದು ಹತ್ತು ಗಂಟೆಗೆ ಮಲಗಿದ್ರೆ ನೀವು ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕೂವರೆಗೆ ಎದ್ದರೆ ನಿಮಗೆ ಒಂದು ಆರು ಏಳು ಅವರ್ ನಿದ್ದೆನೂ ಆಗುತ್ತೆ. ಮತ್ತು ಬೆಳಗಿನ ಜಾವ ಓದೋದ್ರಿಂದ ಏನಾಗುತ್ತೆ ಅಂದರೆ ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅಲ್ಲಿ ನೀವು ಎದ್ದು ಓದಿದರೆ ನಿಮಗೆ ನೆನಪಿನ ಶಕ್ತಿನೂ ಹೆಚ್ಚಾಗುತ್ತೆ, ಜೊತೆಗೆ ನೀವು ವಾತಾವರಣದಲ್ಲಿ ಆಕ್ಸಿಜನ್ ತುಂಬ ಚೆನ್ನಾಗಿರುತ್ತೆ. ಸೊ ಆ ಸಮಯದಲ್ಲಿ ಎದ್ದು ನೀವು ಓದಿದರೆ ನಿಮಗೆ ಜ್ಞಾನಾರ್ಜನೆ ಚೆನ್ನಾಗಾಗುತ್ತೆ. ಸುಮಾರು ನೀವು ಒಂದು ಮೂರ್ನಾಲ್ಕು ವರ್ಷದಿಂದ ಏನಾದ್ರು ನೀವು ರಾತ್ರಿ ಹನ್ನೆರಡು ಗಂಟೆವರೆಗೆ ಓದಿದರೆ ಏನಾಗಿರುತ್ತೆ, ನಿಮಗೀಗ ಶರೀರದಲ್ಲಿ ಪಿತ್ತ ಉಲ್ಬಣ ಆಗಿರುತ್ತೆ. ಸೊ ಇವೆಲ್ಲ ಪಿತ್ತದ ಲಕ್ಷಣಗಳು ನಿಮಗಿರೋವು. ಮುಟ್ಟು ಸರಿಯಾಗಿ ಆಗದೆ ಇರುವಂಥದ್ದು, ತಲೆನೋವು ಇರುವಂಥದ್ದು, ಕಣ್ಣೂರಿ ಇರುವಂಥದ್ದು, ಮತ್ತು ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು. ಆಯುರ್ವೇದದಲ್ಲಿ ಒಂದು ಪದೇ ಒಂದು ಮಾತು ಏನು ಹೇಳ್ತಾರೆ ಅಂದರೆ, ಜಾಸ್ತಿ ಪಿತ್ತ ಅಂದರೆ ಆ ಪಿತ್ತ ಸಮಯದಲ್ಲಿ ನಾವು ಎಚ್ಚರವಾಗಿದ್ದು ಅಥವಾ ಉಪ್ಪು ಹುಳಿ ಖಾರ ಈ ಥರದ್ದೆಲ್ಲ ಜಾಸ್ತಿ ತಿಂದು ಪಿತ್ತ ನೆತ್ತಿಗೇರಿದ್ರೆ ಹುಚ್ಚಿಡಿತದೆ ಅಂತ ಹೇಳ್ತದೆ ayurveda. ಸೊ ಹೀಗಾಗಿ ಸ್ನೇಹಿತರೆ, ಸುಮಾರು ನಾನು ಈ ಪಿತ್ತ ದೋಷದ ಬಗ್ಗೆನೇ ಸುಮಾರು ಹಿಂದಿನ ಸಂಚಿಕೆಯಲ್ಲಿ ನಾನು ಸಂಪೂರ್ಣವಾದಂಥ ಮಾಹಿತಿ ಕೊಟ್ಟಿದ್ದೇನೆ. ಅಲ್ಲಿ ನೀವು ನೋಡ್ಕೊಳ್ಳಿ, ಆ ಒಂದು ವಿಡಿಯೋ Ayush T V YouTube ಚಾನಲಲ್ಲಿ ಇರ್ತದೆ. ಸೊ ಹಾಗೆ ಈ ಒಂದು ಆ ಸಮಸ್ಯೆಯಿಂದ ನೀವು ನೆನಪಿನ ಶಕ್ತಿಯಿಂದ ಆಚೆ ಬರಬೇಕಂದ್ರೆ ತಕ್ಷಣ ನೀವು ಮಲಗೋದನ್ನ ರಾತ್ರಿ ಹತ್ತು ಗಂಟೆ ಒಳಗಡೆ ಮಲಗಿ. ಸೊ ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕುವರೆಗೆ ಎದ್ದು ಓದಿದ್ರೆ ಏನಾಗುತ್ತೆ, ನಿಮಗೆ ಈ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮಗೆ ವಿದ್ಯೆನೂ ತುಂಬ ತಲೆ ಚೆನ್ನಾಗತ್ತೆ, ನೆನಪಿನ ಶಕ್ತಿನೂ ಆಟೋಮೆಟಿಕ್ ಹೆಚ್ಚಾಗುತ್ತೆ. ಸೊ ಈಗ ನಿಮಗೆ ಈಗ ಇಷ್ಟು ದಿನ ನೀವು ಮಾಡಿರ್ತಕ್ಕಂಥ ತಪ್ಪಿಂದ ಏನಾಗಿದೆ, ನಿಮ್ಮ ಶರೀರದಲ್ಲಿ ಪಿತ್ತ ಉಲ್ಬಣವಾಗಿ ನಿಮಗೆ ಕೋಪ ಬರುವಂಥದ್ದು, ಕಣ್ಣುರಿ, ನೆನಪಿನ ಶಕ್ತಿ ಕಡಿಮೆ ಆಗಿರೋದಕ್ಕೆ ಭಾಳ ಮುಖ್ಯವಾದಂಥ ಔಷಧಿ ಯಾವುದಂತಂದರೆ ದೇಶಿ ಹಸುವಿನ ತುಪ್ಪ. ದೇಶಿ ಹಸುವಿನ ತುಪ್ಪ ನೀವು ದಿನಕ್ಕೆ ಪ್ರತಿ ಊಟದಲ್ಲಿ ಒಂದು ಮೂರ್ನಾಲ್ಕು ಚಮಚ ಮೂರ್ನಾಲ್ಕು ಚಮಚ ಊಟ ಮಾಡ್ತಾ ಬನ್ನಿ. ಶುದ್ಧವಾಗಿರೋ ವಾಗಿರ್ತಕ್ಕಂಥ ದೇಶಿ ಹಸುವಿನ ತುಪ್ಪ ತಿಂದರೆ ಏನಾಗುತ್ತೆ, ನಿಮಗೆ ಆಟೋಮೆಟಿಕ್ಕಾಗಿ ಪಿತ್ತ ಕಡಿಮೆ ಆಗ್ತಾ ಬರುತ್ತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಸೊ ಹಳೆ ಕಾಲದಲ್ಲೆಲ್ಲ ಹಳ್ಳಿಗಳ ಕಡೆ ಹಾಗೆ ಅನ್ನೋರು, ಸೊ ತುಪ್ಪ ತಿಂದಿರೋ ತಲೆ ತುಂಬ ಚುರುಕಾಗಿರುತ್ತೆ ಅಂತೇಳಿ. ಸೊ ಹೀಗಾಗಿ ಸ್ನೇಹಿತರೆ, ಈ ತುಪ್ಪವನ್ನು ಹೆಚ್ಚಿಗೆ ಊಟ ಮಾಡೋದ್ರ ಜೊತೆಗೆ ನೀವು ರಾತ್ರಿ ಬೇಗ ಮಲಗಬೇಕು ಮತ್ತು ಬೆಳಗ್ಗೆ ಬೇಗ ಎದ್ದು ಓದ್ಕೋಬೇಕು. ಅದ್ರ ಜೊತೆಗೆ ನೀವೇನು ಮಾಡ್ಬೋದು ಅಂತಂದರೆ, ಈ ತುಪ್ಪ ನಮಗೆ ದೇಶಿ ಹಸುವಿಂದು ಸಿಗೋದಲ್ಲ ಅನ್ನೋದಾದರೆ ಈ ಓಂ ಕಾಳು ಬರುತ್ತಲ್ವ, ಓಂ ಕಾಳು, ಜೀರಿಗೆ ಮತ್ತು ಧನಿಯಾ ಇವುಗಳ ಕಷಾಯವನ್ನು ನಿತ್ಯ ಕುಡಿಯುವಂಥದ್ದು, ಮತ್ತು ತಲೆಗೆ ಎಣ್ಣೆಯನ್ನು ಅಪ್ಲೈ ಮಾಡುವಂಥದ್ದು, ಮತ್ತು ಮಂಗಳವಾರ ಮತ್ತು ಶುಕ್ರವಾರ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡುವಂಥದ್ದು, ಮತ್ತು ಈ ಯೋಗ ಕಲ್ತ್ಬಿಟ್ಟು ನೀವು ಏನು ಮಾಡ್ಬೋದು ಅಂದರೆ ಶಶಾಂಕಾಸನ ಅಂತ ಬರುತ್ತೆ, ಮತ್ತು ಶೀರ್ಷಾಸನ ಅಂತ ಬರುತ್ತೆ, ಮತ್ತು ಕೆಲವು ಸೂರ್ಯ ನಮಸ್ಕಾರ ಈ ಥರದ್ದು ಯೋಗದ ಜೀವನನೂ ಕೂಡ ನೀವು ಪ್ರಾರಂಭ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ತಾಳ್ಮೆ ಏಕಾಗ್ರತೆ ಎಲ್ಲ ಜಾಸ್ತಿಯಾಗಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಈ ಶಶಾಂಕಾಸನ ಮತ್ತು ಶೀರ್ಷಾಸನ, ಸೂರ್ಯ ನಮಸ್ಕಾರ, ಮತ್ತು ಕೆಲವು ನೀವು ಯೋಗ ಗುರುಗಳ ಹತ್ರ ಹೋಗಿ ನೀವು ಕೇಳಿದಾಗ ಅವರು ನೆನಪಿನ ಶಕ್ತಿಗೆ ಬೇಕಾದಂಥ ಆಸನಗಳ ಮಾಹಿತಿ ಕೊಟ್ಟು ಅದನ್ನ ನಿಮಗೆ ಟ್ರೈನಿಂಗು ಕೊಡ್ತಾರೆ. ಅದನ್ನ ಕಲಿತು ಯೋಗ ಮಾಡೋದೊಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಮುಟ್ಟಿನ ಸಮಸ್ಯೆ ಇದೆ ಅಂತ ಹೇಳಿದ್ದೀರಿ. ಸೊ ಮುಟ್ಟಿನ ಸಮಸ್ಯೆಗೆ ಭಾಳ ಮುಖ್ಯವಾಗಿ ಏನು ಮಾಡಬೇಕಂದ್ರೆ ಈ ದಿನಚರಿಯನ್ನು ಸರಿ ಮಾಡೋದ್ರ ಜೊತೆಗೆ ಈ ಬೀಸ್ತಾರೆ ನೋಡಿ, ಈ ಬೀಸೋಕಲ್ಲು ಬೀಸ್ತಾರಲ್ವ, ಈಗ ಯಾರ ಮನೇಲಿ ಇರೋದಿಲ್ಲ, ಆದರೂ ಬೀಸೋಕಲ್ಲು ಬೀಸೋ ರೀತಿ ನೀವು ಆ ಎಕ್ಸಸೈಸ್ ಬರುತ್ತೆ, ಅದನ್ನ ನೀವು ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೀವು ಸರ್ಚ್ ಮಾಡಿ ನೋಡಿ, ನೀವು ಬೀಸೋಕಲ್ಲಿನ ರೀತಿ ಎಕ್ಸಸೈಸ್ ಮಾಡಿದ್ರೆ ಏನಾಗುತ್ತೆ, ಆ ಗರ್ಭದ ಸುತ್ತಮುತ್ತಲು ಇರ್ತಕ್ಕಂಥ ಮಾಂಸಖಂಡಗಳಿಗೆ ಶಕ್ತಿ ಬಂದು ಆ ಸಮಸ್ಯೆಯಿಂದ ಆಚೆ ಬರ್ಬೋದು. ಜೊತೆಗೆ ನಿತ್ಯ ನೀವು ರಾತ್ರಿ ಮಲಗಬೇಕಾದ್ರೆ ಏನು ಮಾಡಬೇಕು ಅಂದರೆ ಒಂದು ಒಂದು ಗ್ಲಾಸ್ ಹಾಲಿಗೆ ಒಂದು ಎರಡು ಮೂರು ಚಮಚ ತುಪ್ಪ ಮತ್ತು ಒಂದೆರಡು ಕೇಸರಿ ದಳ ಮತ್ತು ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊಂಡು ಕುಡಿತಾ ಬನ್ನಿ. ಸೊ ಅದು ಕೂಡ ನಿಮಗೆ ತುಪ್ಪ, ಹಾಲು, ಕೇಸರಿ ದಳ ಮತ್ತು ಈ ಔಷಧಿ ನಿಮಗೆ ತುಂಬ ಗರ್ಭಕ್ಕೆ ಅಂದರೆ ಈ ಮುಟ್ಟಿನ ಸಮಸ್ಯೆ ಏನು ಇದೆಯಲ್ವ ಅದಕ್ಕೆ ಸರಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೇನಾಗಿರುತ್ತೆ ಅಂದರೆ ಕೆಲವರಿಗೆ ಈ ಜೀರ್ಣಕ್ರಿಯೆ ಚೆನ್ನಾಗಿಲ್ದೇ ಮತ್ತು ನಮ್ಮ ಅಡುಗೆ ಮನೆಯಲ್ಲಿ ಕೆಲವು ಪದಾರ್ಥಗಳ ವ್ಯತ್ಯಾಸದಿಂದ ಮತ್ತು ಈ ಕುಕ್ಕರ್ ಬಳಕೆಯಿಂದ ಏನಾಗಿರುತ್ತೆ, ಈ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇರ್ತದೆ. ಎಲ್ಲ ಹೆಣ್ಮಕ್ಳಲ್ಲಿ ನಾವು ಕಂಡಂಗೆ ಹತ್ತು, ಎಂಟು, ಒಂಬತ್ತು ಈ ಥರ ಇರುತ್ತೆ. ಯಾರಿಗೂ ಕೂಡ ಟ್ವೆಲ್ ಪಾಯಿಂಟ್ ಸಮಥಿಂಗ್ ಇರೋದೇ ಇಲ್ಲ ಸುಮಾರು ಜನಕ್ಕೆ. ಅಂದರೆ ಕೆಲವ್ರಿಗಿರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ನಿತ್ಯ ಬೆಳಗಿನ ತಿಂಡಿಯ ಜೊತೆಗೆ ಒಂದು ಕ್ಯಾರೆಟ್ನ ತಿಂತಾ ಬನ್ನಿ. ಸೊ ಕ್ಯಾರೆಟ್ ಏನು ಮಾಡುತ್ತೆ ನಿಮಗೆ ಗರ್ಭಕ್ಕೂ ಒಳ್ಳೆಯ ಔಷಧಿ ಅದು, ಜೊತೆಗೆ ಹಿಮೋಗ್ಲೋಬಿನು ಕೂಡ ಜಾಸ್ತಿ ಮಾಡುತ್ತೆ.
ಹಾಗೆ ಸಂಜೆ ಊಟದ ಜೊತೆಗೆ ಒಂದು ಬೀಟ್ರೂಟು, ಮತ್ತು ನೀವು ತುಂಬ ಸ್ಥಿತಿವಂತರಾಗಿದ್ದು ಅನುಕೂಲವಾಗಿದ್ದರೆ ದಾಳಿಂಬೆ ಜ್ಯೂಸು ಮತ್ತು ಖರ್ಜೂರ, ಈ ಥರ ರಕ್ತ ಇಂಪ್ರೂವ್ ಆಗ್ತಕ್ಕಂಥ ಆಹಾರ ಪದಾರ್ಥಗಳು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂತಾ ಬಂದರೆ ಏನಾಗುತ್ತೆ, ನಿಮಗೆ ಶರೀರದಲ್ಲಿ ರಕ್ತ ಇಂಪ್ರೂವ್ ಆಗುತ್ತೆ. ಮತ್ತು ತುಪ್ಪ, ಹಾಲು, ಕಲ್ಸಕ್ಕರೆ, ಈ ಕೇಸರಿ ದಳದ ಸೇವನೆ, ಮತ್ತು ಯಥೇಚ್ಛವಾದಂಥ ದೇಶಿ ಹಸುವಿನ ತುಪ್ಪದ ಸೇವನೆ. ಸೊ ಇದು ಯಾವುದು ನಿಮಗೆ ಹಸುವಿನ ತುಪ್ಪ ಸಿಗದೇ ಇದ್ದರೆ ಜೀರಿಗೆ, ಓಂಕಾಳು, ಧನಿಯಾ, ಸೊ ಈ ರೀತಿ ಮನೆಮದ್ದುಗಳನ್ನು ಮಾಡಿಕೊಂಡು ನೀವು ಖಂಡಿತವಾಗ್ಲೂ ಆಚೆ ಬರ್ಬೋದು. ಸೊ ಇದೆಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಈಗ ನಿಮ್ಗೆ ಇಮಿಡಿಯೇಟಾಗಿ ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ನೀವು ನೆನಪಿನ ಶಕ್ತಿ ಹೆಚ್ಚಾಗಕ್ಕೆ ಏನು ಮಾಡ್ಕೋಬೋದು ಅಂದರೆ, ದೇಶಿ ಹಸುವಿನ ತುಪ್ಪವನ್ನು ರಾತ್ರಿ ಮಲಗಬೇಕಾದ್ರೆ ಎರಡೆರಡು ಹನಿನ ಮೂಗಿನ ತುದಿಯಲ್ಲಿ ಹಾಕೊಂಡು ಮಲಗಿದ್ರು ಕೂಡ ನಿಮ್ಗೆ ಏನಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಅದು ತುಂಬ ಅದ್ಭುತವಾಗಿ ಸುಮಾರು ಜನ ಈ ಮಕ್ಕಳಿಗೆ ಆಗಲಿ ಅಥವಾ ದೊಡ್ಡವ್ರಿಗೆ ಆಗಲಿ, ಇದನ್ನ ಮಕ್ಕಳಾದರೆ ಒಂದು ಹತ್ತು ವರ್ಷದ ಒಳಗಡೆ ಒಂದು ಒಂದೊಂದು ಡ್ರಾಪ್ ಹಾಕೋಬೇಕು. ಸೊ ಏಜ್ ಜಾಸ್ತಿ ಆಗಿರೋದ್ರಿಂದ, ನಿಮಗೆ ವಯಸ್ಕರಾಗಿರೋದ್ರಿಂದ ನೀವು ಎರಡೆರಡು ಡ್ರಾಪನ್ನ ಮೂಗಿನ ಎಂಟ್ರೆನ್ಸಲ್ಲಿ ಹಾಕ್ಕೊಂಡು ನಿಧಾನವಾಗಿ ಉಸಿರು ಎಳ್ಕೊಂಡ್ರೆ ಏನಾಗ್ತದೆ, ನಿಮಗೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಮತ್ತು ಈ ಏನು ಮನೆ ಮದ್ದನ್ನು ತಿಳಿಸ್ಕೊಟ್ಟಿದ್ದೀವಲ್ಲ, ಇದನ್ನು ಬಳಸಿ. ಮತ್ತು ನೀವು ಭಾಳ ಮುಖ್ಯವಾಗಿ ನೀವು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ಓದ್ತಾ ಇದ್ದೀರಲ್ಲ, ಅದನ್ನ ಇವತ್ತಿಂದನೇ ಸ್ಟಾಪ್ ಮಾಡಿ ನೀವು.